ಹಾಯ್ ಹಲೋ ನಮಸ್ತೆ, ನಾನು ರಾಜು ಅಷ್ಟೇ. ನೀವು ನೋಡ್ತಾ ಇದ್ದೀರಾ Centre Point Kannada YouTube channel. ಕಳೆದ ಒಂದು ವರ್ಷದಿಂದ ದರ್ಶನ್ ಅವರಿಗೆ ಸಿಕ್ಕಂತ ಪ್ರಚಾರ ಇದೆಯಲ್ಲ, ಅದು ಯಾರಿಗೂ ಸಿಗ್ಲಿಕ್ಕೆ ಸಾಧ್ಯನೇ ಇಲ್ಲ. ಅದು ಕೆಟ್ಟದಾಗಿ ಸಿಕ್ಕಿದೆಯೋ ಒಳ್ಳೇದಾಗಿ ಸಿಕ್ಕಿದೆಯೋ ಅದೇ ಬೇರೆ ಪ್ರಶ್ನೆ. ಪ್ರಚಾರ ಅಂತೂ ಸಿಕ್ಕಿದೆ. ಅಷ್ಟರ ಮಟ್ಟಿಗೆ ದರ್ಶನ್ ಅವರು ಎಲ್ಲ ಸುದ್ದಿ ಮಾಧ್ಯಮ, ಸೋಷಿಯಲ್ ಮೀಡಿಯಾ, ಇನ್ಸ್ಟಾಗ್ರಾಮ್ ಹಾಗೆ ಎಲ್ಲ ಸುದ್ದಿ ಮಾಧ್ಯಮದಲ್ಲೂ ಕೂಡ ದರ್ಶನ್ ಅವರ ಹೆಸರು ಕೇಳಿ ಬರ್ತಾನೆ ಇದೆ. ಅದು ಅನೇಕ ರೀತಿಯಿಂದ ಇರ್ಬೋದು, ಒಳ್ಳೇದ ಒಳ್ಳೆ ರೀತಿಯಿಂದ ಇರ್ಬೋದು, ಕೆಟ್ಟ ರೀತಿಯಿಂದ ಇರ್ಬೋದು. ಅದೇನೋ ಆಯ್ತು, ಅನಾಹುತ ಆಯ್ತು, ಒಳ್ಳೇದಾಯ್ತು, ಕೆಟ್ಟದಾಯ್ತು, ಅವೆಲ್ಲ ಬೇರೆ ಕಡೆ ಅಥವಾ ಸೈಡಿಗಿಟ್ಟರು ಕೂಡ ಮತ್ತೊಮ್ಮೆ ದರ್ಶನ್ ಅವರ ವಿಚಾರ ಈಗ ಮುನ್ನೆಲೆಗೆ ಬಂದಿದೆ. ದರ್ಶನ್ ಅವರ ಡೆವಿಲ್ ಶೂಟಿಂಗ್ ಹಾಗಾಗತ್ತೆ, ಯಾವಾಗ ಸ್ಟಾರ್ಟ್ ಆಗತ್ತೆ, ಅವೆಲ್ಲ ಸಿನಿಮಾಕ್ಕೆ ಸಂಬಂಧಪಟ್ಟ ವಿಷಯ, ಅದು ವೈಯಕ್ತಿಕ ವಿಷಯ. ಆದರೆ ಈಗ ಹರಿದಾಡ್ತಿದೆಯಲ್ಲ ಸುದ್ದಿ, ಅದೇನಂದ್ರೆ ದರ್ಶನ್ ಅವರು ಕೆಲವೊಬ್ಬ ಆಪ್ತರನ್ನ ಅನ್ಫಾಲೋ ಮಾಡಿದ್ದಾರೆ. ಫೇಸ್ಬುಕ್, ಇನ್ಸ್ಟಾಗ್ರಾಮ್ ಹಾಗೆ ಅವರ ಸೋಷಿಯಲ್ ಮೀಡಿಯಾ ಖಾತೆಯಿಂದ ದೂರ ಇಟ್ಟಿದ್ದಾರೆ. ದೂರ ಇಟ್ಟವರು ಯಾರ್ಯಾರಾಗಾದ್ರೆ, ದೂರ ಅವರನ್ನ ದರ್ಶನ್ ಅವರು ಯಾರನ್ನ ದೂರ ಇಟ್ಟಿದ್ದಾರೆ? ದರ್ಶನ್ ಅವರಿಗೆ ಸರಿಸುಮಾರು ಮೂವತ್ತು ಲಕ್ಷ ಜನ ಫ್ಯಾನ್ಸ್ ಇದ್ದಾರೆ. ಆ ಮೂವತ್ತು ಲಕ್ಷ ಜನ ಫ್ಯಾನ್ಸ್ ಅಲ್ಲಿ ದರ್ಶನ್ ಅವರು ಕೇವಲ ಆರು ಜನನ ಫಾಲೋ ಮಾಡ್ತಾ ಇದ್ರು. ಸುಮಲತನ ಫಾಲೋ ಮಾಡ್ತಿದ್ರು, ಹಾಗೆ ಅವರ ಮಗ, ಹಾಗೆ ಕೆಲವೊಂದು ಆರು ಜನರನ್ನ ಅವರು ಸುಮಲ ದರ್ಶನ್ ಅವರು ಫಾಲೋ ಮಾಡ್ತಾ ಇದ್ರು. ಕೆಲವೊಂದು ಕಾರಣದಿಂದಾಗಿ ನಿನ್ನೆಯಿಂದ ಅವರು ಯಾರನ್ನೂ ಫಾಲೋ ಮಾಡ್ತಾ ಇಲ್ಲ, ಇನ್ಕ್ಲೂಡಿಂಗ್ ಅವರ ಮಗನನ್ನು ಕೂಡ ಫಾಲೋ ಮಾಡ್ತಾ ಇಲ್ಲ. ಸೋಷಿಯಲ್ ಮೀಡಿಯಾದಲ್ಲಿ ಸುಮಲತನ್ನು ಫಾಲೋ ಮಾಡ್ತಾ ಇಲ್ಲ. ಸುಮಲತಾ ಅವರ ಮಗನಾದಂತ ಮತ್ತು ತಮ್ಮನಿದ್ದಂತ ತಮ್ಮನಂತರ ಇದ್ದಂತ ಅಭಿಷೇಕ್ ಅಂಬರೀಶ್ ಅವರನ್ನು ಫಾಲೋ ಮಾಡ್ತಾ ಇಲ್ಲ, ದಿನಕರ್ ತೂಗುದಪ್ಪ ಅವರನ್ನು ಫಾಲೋ ಮಾಡ್ತಾ ಇಲ್ಲ, ಜೊತೆಗೆ ಮಗನಾದಂತ ವಿನೀಶ್ ಅವರನ್ನು ಕೂಡ ಈಗ ಅನ್ಫಾಲೋ ಮಾಡಿದ್ದಾರೆ. ಅದಕ್ಕೆ ಟೆಕ್ನಿಕಲ್ ರೀಸನ್ ಇರ್ಬೋದು, ಅದೇನೇ ಇರ್ಬೋದು. ಆದ್ರೆ ಆ ಅನ್ಫಾಲೋ ಮಾಡಿದಂತ ಸುದ್ದಿ ಇದೆಯಲ್ಲ, ಅದು ಬೆಳಿಗ್ಗಿಂದ ದೊಡ್ಡ ಬಿರುಗಳ ಬಿರುಗಳ ತರ ಹರಿದಾಡ್ಬಿಡ್ತು ಸೋಷಿಯಲ್ ಮೀಡಿಯಾದಲ್ಲಿ. ನೋಡಿ, ತಾಯಿ ಮಗನ ಸಂಬಂಧ ಸರಿ ಇಲ್ಲ, ತಾಯಿ ಜೊತೆ ಮಗ ಜಗಳ ಆಡ್ಕೊಂಡಿದ್ದಾನೆ, ಮಗನ ಜೊತೆ ತಾಯಿ ಜಗಳ ಆಡ್ಕೊಂಡಿದ್ದಾಳೆ, ದರ್ಶನ್ ಅವರು ಕಷ್ಟದಲ್ಲಿದ್ದಾಗ ಆ ಸುಮಲತಾ ಅವರು ಅವರನ್ನು ನೋಡ್ಲಿಕ್ಕೆ ಬಂದಿರಲಿಲ್ಲ, ಮಾತಾಡ್ಸಿಲ್ಲ, ಹಾಗಾಗಿ ಎಲ್ಲವನ್ನೂ ಸುದ್ದಿ ಮಾಧ್ಯಮದಲ್ಲಿ ಹರಿದಾಡಿತ್ತು. ಅದಕ್ಕೆ ಪೂರಕವಾಗಿ ಸುಮಲತಾ ಅವರು ಕೂಡ ಒಂದು ಟ್ವೀಟ್ ಅನ್ನು ಮಾಡ್ತಾರೆ. ಅದು ಸ್ವಲ್ಪ ಟಾಂಗ್ ಕೊಡುವ ರೀತಿಯಲ್ಲಿ ಮತ್ತು ದರ್ಶನ್ ಅವರಿಗೆ ಹೇಳಿ ಬರೆದಂತ ಒಂದು ಕಥೆಯ ರೂಪದಲ್ಲಿ ಹಾಗೆ ಹೀಗೆ ಅನ್ನುವ ರೀತಿಯಲ್ಲಿ ಆ ಅದನ್ನು ಮತ್ತೆ ನಾನು ಬೇರೆ ಬೇರೆ ವಿಷಯ ಎಲ್ಲ ಇದೆ, ಅದನ್ನು ಹೇಳಲಿಕ್ಕೆ ಹೋಗೋದಿಲ್ಲ. ಮೇಲ್ನೋಟಕ್ಕೆ ಅದು ದರ್ಶನ್ ಅವರಿಗೆ ಬರೆದಂತ ಒಂದು ಕತೆ ತರ ಇತ್ತು. ದರ್ಶನ್ ಅವರನ್ನ ಬೈದು ದರ್ಶನ್ ಅವರ ಈ ಈಗಿನ ಆ ಕೆಲವೊಂದು ಬೆಳವಣಿಗೆಗಳಿಗೆ ಬೇಸತ್ತು ನಾನು ದೂರವಾಗಿದ್ದೇನೆ, ಹಾಗೆ ದರ್ಶನ್ ಅವರಿಗೆ ಕೂಡ ಹಾಗೆ ಹೀಗೆ ಅಂತ ಒಂದು ಇಂಡೈರೆಕ್ಟ್ ಪೋಸ್ಟ್ ತರ ಇತ್ತದು. ಇವೆಲ್ಲವನ್ನ ನೋಡ್ತಾ ಇದ್ರೆ ಬೆಳಿಗ್ಗಿಂದ ಮಧ್ಯಾಹ್ನ ತನಕ ಸುಮಲತಾ ಅವರು ದರ್ಶನ್ ಜೊತೆ ಚೆನ್ನಾಗಿಲ್ಲ, ದರ್ಶನ್ ಅವರು ಸುಮಲತಾ ಅವರನ್ನ ಅನ್ಫಾಲೋ ಮಾಡಿದ್ರೆ ಹಾಗೆ ಹೀಗೆ ದರ್ಶನ್ ಮತ್ತು ಅಂದ್ರೆ ಟೋಟಲಿ ಸಾರಾಂಶ ಹೇಳೋದಾದ್ರೆ ದರ್ಶನ್ ಮತ್ತು ಸುಮಲತಾ ಅವರು ಮಾತಾಡ್ತಾ ಇಲ್ಲ, ಅವ್ರಿಗೊಬ್ರು ಕಂಡ್ರು ಒಬ್ರಿಗೆ ಆಗ್ತಾ ಇಲ್ಲ ಎನ್ನುವ ಎನ್ನುವ ಒಂದು ಫೈನಲ್ ಹೆಡ್ಲೈನ್ ಇಡೀ ಸುದ್ದಿ ಮಾಧ್ಯಮದಲ್ಲಿ ಹರಿದಾಡಿತ್ತು. ಅದಾದ ನಂತರ ಸುಮಲತಾ ಅವರು ಖಾಸಗಿ ಸುದ್ದಿ ಮಾಧ್ಯಮಕ್ಕೆ ಫೋನ್ ಕೊಡ್ತಾರೆ ಮತ್ತು ತಮ್ಮ ಅನಿಸಿಕೆಗಳನ್ನ ಹಂಚಿಕೊಡ್ತಾರೆ. ಆ ಐದಾರು ನಿಮಿಷದಲ್ಲಿ ಅವರು ಹೇಳಿದಂತ ಮಾತಿದೆಯಲ್ಲ, ಆ ಐದಾರು ನಿಮಿಷದಲ್ಲಿ ಹೇಳಿದಂತ ಮಾತಿನ ಕಂಪ್ಲೀಟ್ ಸಂದೇಶವನ್ನ ನಾವು ಕೇಳಿಸ್ಕೊಂಡಾಗ ಒಂದಂತೂ ಅರ್ಥ ಆಗುತ್ತೆ, ಎಸ್, ದರ್ಶನ್ ಮತ್ತು ಸುಮಲತಾ ಅವರ ನಡುವೆ ಏನೂ ಸರಿ ಇಲ್ಲ, ಅವರ ಮಧ್ಯ ದೊಡ್ಡ ಬಿರುಕು ಬಿಟ್ಟಿದೆ.
ಯಾವುದೋ ಕಾರಣ, ಯಾವುದೇ ಯಾವುದೋ ಒಂದು ಚಿಕ್ಕ ಕಾರಣವೋ ದೊಡ್ಡ ಕಾರಣವೋ ಗೊತ್ತಿಲ್ಲ, ಆದ್ರೆ ದರ್ಶನ್ ಮತ್ತು ಸುಮಲತಾ ಅವರು ಮಾತಾಡ್ತಾ ಇಲ್ಲ. ದರ್ಶನ್ ಸುಮಲತಾ ದೂರ ಆಗಿದ್ದಾರೆ. ತಾಯಿ ಮಗ ಅಂತ ಹೇಳ್ತಾ ಇದ್ರು ಕೂಡ ಫೋನದಲ್ಲಿ ಅಥವಾ ಅವರು ಕೊಟ್ಟ ಸಂಭಾಷಣೆಯಲ್ಲಿ, ಅವರು ಖಾಸಗಿ ಸುದ್ದಿವಾಹಿನಿಗೆ ಕೊಟ್ಟಂತ ಒಂದು ಫೋನದಲ್ಲೂ ಕೂಡ ಹೇಳ್ತಾ ಇರೋದು ತಾಯಿ ಮಗ ನಾವು, ಹಾಗಾಗಿ ನಮ್ಮಿಬ್ಬರ ಮಿಡ್ಲೆ ಮಧ್ಯದಲ್ಲಿ ಯಾವುದೇ ಅಂತ ಬಿರುಕಿಲ್ಲ ಅಂತ ಹೇಳಿದ್ರು ಕೂಡ ನಿರೂಪಕಿಯವರು ಕೇಳಿದ ಒಂದು ಪ್ರಶ್ನೆ ಇದೆಯಲ್ಲ, ಅದಕ್ಕೆ ಸುಮಲತಾ ಅವರು ಸುಮ್ಮನೆ ಆಗ್ಬಿಟ್ರು. ಓಕೆ, ನೀವೆಲ್ಲವೂ ಸತ್ಯ, ನೀವು ಹೇಳಿದೆಲ್ಲವೂ ಸತ್ಯ, ನಿಮ್ಮ ತಾಯಿ ಮಗನ ಜೊತೆ ಎಲ್ಲವೂ ಸಂಬಂಧ ಚೆನ್ನಾಗಿದೆ, ಆದ್ರೆ ನೀವು ಕೊನೆಯದಾಗಿ ಮೀಟ್ ಮಾಡಿದ್ದು ಯಾವಾಗ, ಯಾವಾಗ ನೀವು ಫೋನ್ ಮಾಡ್ ಫೋನಲ್ಲಿ ಮಾತಾಡಿದ್ರಿ, ನೀವು ಯಾವಾಗ ಆ ಮಾತ್ ಅಥವಾ ದರ್ಶನ್ ಅವ್ರನ್ನ ಮೀಟ್ ಮಾಡಿದ್ರಿ ಅಂತ ಕೇಳಿದಾಗ ಸುಮಲತಾ ಅವರು ಆ ಪ್ರಶ್ನೆಗೆ ಉತ್ತರವನ್ನೇ ಕೊಡ್ಲಿಕ್ಕೆ ಹೋಗಿಲ್ಲ. ನನಗೆ ಡೇಟ್ ನೆನಪಿಲ್ಲ, ನನಗೆ ಸಮಯ ನೆನಪಿಲ್ಲ ಎನ್ನುವ ಹಾರೈಕೆ ಉತ್ತರ ಕೊಟ್ಟು ಕೊನೆಗೆ ಹೇಳ್ತಾರೆ ಅವರು, ನನ್ನ ಮೊಮ್ಮಗನ ನೋಡ್ಕೊಳ್ಳುವ ಆ ವಿಚಾರದಲ್ಲಿ ನಾನು ತುಂಬಾ ಬ್ಯುಸಿ ಆಗಿದ್ದೇನೆ, ಅದರಲ್ಲಿ ಖುಷಿ ಇದ್ದೇನೆ, ಅದರ ಮುಂದೆ ಎಲ್ಲವೂ ನಗಣ್ಯ, ಎಲ್ಲವೂ ಜೀರೋ ಅಂತ ಹೇಳ್ಬಿಡ್ತಾರೆ. ಆ ನಂತರ ಒಂದು ಗಂಟೆ ನಂತರ ಮತ್ತೊಂದು ಟ್ವೀಟ್ ಮಾಡ್ತಾರೆ, ನನ್ನ ಮತ್ತು ದರ್ಶನ್ ಅವರ ನಡುವೆ ಅಮ್ಮ ಅಮ್ಮ ಮಗನ ಸಂಬಂಧ ಇದೆ, ಹಾಗಾಗಿ ಅಲ್ಲಿ ಅನ್ಫಾಲೋ ಮಾಡ್ತಾರೆ, ಯಾರು ಫಾಲೋ ಮಾಡ್ತಾರೆ ಅದಕ್ಕೂ ನನಗೂ ಸಂಬಂಧ ಇಲ್ಲ ಎನ್ನುವ ಒಂದೆರಡು ಮೂರು ಲೈನ್ ಬಿಟ್ಟು ಆ ಬರೆದು ಅದನ್ನ ಮುಗಿಸ್ಬಿಡ್ತಾರೆ. ಅಂದ್ರೆ ಆ ಕಾಂಟ್ರವರ್ಸಿ ಆಗಲಿ ಅಥವಾ ಆ ಸುದ್ದಿ ಇದೆಯಲ್ಲ ಅದನ್ನ ವೈರಲ್ ಸುದ್ದಿಯನ್ನ ಮುಗಿಸ್ಬಿಡ್ತಾರೆ. ಆದರೆ ಆರು ಅಥವಾ ಏಳು ನಿಮಿಷದಲ್ಲಿ ಆ ಸುಮಲತಾ ಅವರು ಖಾಸಗಿ ಸುದ್ದಿ ವಾಹಿನಿ ಜೊತೆ ಮಾತಾಡಿದ ಒಂದು ಒಂದು ಸಾರಾಂಶ ಇದೆಯಲ್ಲ, ಆ ಸಾರಾಂಶದಲ್ಲಿ ಪಕ್ಕಾ ಅರ್ಥ ಆಗತ್ತೆ. ಏನಂದ್ರೆ ದರ್ಶನ್ ಮತ್ತು ಸುಮಲತಾ ಅವರು ದೂರ ದೂರ ಸರಿದಿದ್ದಾರೆ. ಅಮ್ಮ ಅನ್ಕೊಂಡ ಕರಿತಾ ಇದ್ದಂತ ದರ್ಶನ್ ಅವರು ಸುಮಲತಾ ಅವರನ್ನ ದೂರ ಮಾಡಿದ್ದಾರೆ, ಅಥವಾ ದರ್ಶನ್ ಅವರ ಕೆಲವೊಂದು ಬೆಳವಣಿಗೆಯಿಂದ, ದರ್ಶನ್ ಅವರ ಕೆಲವೊಂದು ಆ ಮೂಮೆಂಟ್ ಇಂದ ಸುಮಲ ಸುಮಲತಾ ಕೂಡ ಬೇಸರಗೊಂಡಿದ್ದಾರೆ. ಹಾಗಾಗಿ ಸುಮಲತಾ ಮತ್ತು ದರ್ಶನ್ ಅವರ ನಡುವೆ ಏನೂ ಸರಿ ಇಲ್ಲ ಅನ್ನೋದಕ್ಕಿಂತ ಮೊದಲು ಯಾವುದೂ ಸರಿ ಇಲ್ಲ ಅನ್ನೋದು ಸುಮಲತಾ ಅವರು ಖಾಸಗಿ ಸುದ್ದಿವಾಹಿನಿಗೆ ಕೊಟ್ಟಂತ ಸಂದರ್ಶನದಲ್ಲಿ ಅಥವಾ ಆ ಫೋನ್ ಕರೆಯಲ್ಲಿ ಸ್ಪಷ್ಟವಾಗಿ ಅರ್ಥ ಆಗತ್ತೆ. ಅವರು ಯಾವುದೇ ಒಂದು ಕಾರಣಕ್ಕಾಗಿ ಯಾವುದೇ ಒಂದು ಕಾರಣವನ್ನು ಬಿಚ್ಚಿಡದಿದ್ರು ಕೂಡ ಅದು ನಮ್ಮ ವೈಯಕ್ತಿಕ ವಿಚಾರ, ಎಲ್ಲವನ್ನು ಹೇಳಲಿಕ್ಕಾಗಲ್ಲ, ಅದು ನಮ್ಮ ವೈಯಕ್ತಿಕ ವಿಚಾರ, ಎಲ್ಲವನ್ನೂ ಆ ಮಾಧ್ಯಮದ ಮುಂದೆ ಹೇಳಲಿಕ್ಕಾಗಲ್ಲ ಎನ್ನುವ ವಿಚಾರ ಇದೆಯಲ್ಲ, ಅದು ದರ್ಶನ್ ಮತ್ತು ಸುಮಲತಾ ಅವರ ನಡುವೆ ಏನೂ ಸರಿ ಇಲ್ಲ ಎನ್ನುವ ಎನ್ನುವ ವಿಷಯ ಈಗ ಜಗ ಜಗತ್ ಜಾಹೀರಾಗಿದೆ. ಒಂದು ಕಾಲದಲ್ಲಿ ಒಂದು ಕಾಲದಲ್ಲಿ ಸುಮಲತಾ ಅವರನ್ನ ಗೆಲ್ಲಿಸ್ಲಿಕ್ಕೆ ದರ್ಶನ್ ಮತ್ತು ಯಶ್ ಕೊಟ್ ಪಟ್ಟಂತ ಪರಿಶ್ರಮ ಇದೆಯಲ್ಲ, ಅದು ಅದನ್ನ ನೋಡ್ತಾ ಇದ್ರೆ ಎಲ್ಲರೂ ಕೂಡ ದರ್ಶನ್ ಅವರು ಆ ಸುಮಲತಾ ಅವರ ದೊಡ್ಡ ಮಗ, ಆ ನಂತರ ಅಭಿಷೇಕ್ ಅವರು ಬರ್ತಾರೆ ಅನ್ನುವ ದೃಷ್ಟಿಯಲ್ಲಿ ತಾಯಿ ಮಗನ ಸಂಬಂಧ ಅಷ್ಟು ಚೆನ್ನಾಗಿತ್ತು. ಎರಡ್ ಸಾವಿರದ ಹತ್ತೊಂಬತ್ತರ ಎಲೆಕ್ಷನ್ ನಲ್ಲಿ ಯಶ್ ಮತ್ತು ದರ್ಶನ್ ಅವರು ಹೋರಾಡಿದ ರೀತಿ ಇದೆಯಲ್ಲ, ಪ್ರಚಾರ ಮಾಡಿದ ರೀತಿ ಇದೆಯಲ್ಲ, ನಿಖಿಲ್ ಕುಮಾರಸ್ವಾಮಿ ಮತ್ತು ಕುಮಾರಸ್ವಾಮಿಯನ್ನು ಎದುರು ಹಾಕೊಂಡು ಸುಮಲತಾ ಅವರ ಪರವಾಗಿ ಪ್ರಚಾರ ಮಾಡಿ ಸರಿಸುಮಾರು ಹದಿನೈದು ದಿನಗಳಿಂದ ಬಿಟ್ಟು ಬಿಡದೆ ಮಂಡ್ಯ ಕ್ಷೇತ್ರದಲ್ಲಿ, ಲೋಕಸಭಾ ಕ್ಷೇತ್ರದಲ್ಲಿ ಪ್ರಚಾರ ಮಾಡಿ ಸುಮಲತಾ ಅವರನ್ನ ಗೆಲ್ಲಿಸಿದ ಪರಿ ಇದೆಯಲ್ಲ, ಆ ಗೆಲುವಿನ ಅಥವಾ ಆ ಪ್ರಚಾರದ ಅಬ್ಬರಕ್ಕೆ ಸ್ವತಃ ಮುಖ್ಯಮಂತ್ರಿ ಆಗಿದ್ದಂಥ ಕುಮಾರಸ್ವಾಮಿಯವರ ಮಗ, ಆಗಿನ ಮುಖ್ಯಮಂತ್ರಿ ಆಗಿದ್ದ ಕುಮಾರಸ್ವಾಮಿಯವರ ಮಗ ನಿಖಿಲ್ ಕುಮಾರ್ ನಿಖಿಲ್ ಕುಮಾರಸ್ವಾಮಿ ಅವರು ಸೋತ್ ಹೋಗ್ಬಿಡ್ತಾರೆ. ನೋಡಿ, ಪಕ್ಷೇತರವಾಗಿದ್ದಂಥ ಒಂದು ಕ್ಯಾಂಡಿಡೇಟ್ನನ್ನ ಗೆಲ್ಲಿಸುವುದು ಅಷ್ಟು ಸುಲಭ ಸಾಧ್ಯ ಅಲ್ಲ. ಅಷ್ಟರ ಮಟ್ಟಿಗೆ ಪರಿಶ್ರಮ ಹಾಕಿ ದರ್ಶನ್ ಅವರು ಸುಮಲತಾ ಅವರನ್ನ ಗೆಲ್ಲಿಸಿರ್ತಾರೆ. ಅದಾದ ನಂತರ ಆದ ಬೆಳವಣಿಗೆ, ಆ ಆ ಆ ಸಮನ್ವಯತೆಯ ಕೊರತೆ ಇವೆಲ್ಲವನ್ನ ಈಗ ತೂಕ ತಕ್ಕಡಿಗೆ ತೂಕ ಹಾಕಿ ನೋಡಿದ್ರೆ ದರ್ಶನ್ ಮತ್ತು ಸುಮಲತಾ ಅವರ ನಡುವೆ ಏನೂ ಸರಿ ಇಲ್ಲ ಅನ್ನೋದು ಸಾಬೀತಾಗತ್ತೆ. ಇದಾಗಿತ್ತು ಇವತ್ತಿನ ವಿಶೇಷ. ನೋಡ್ತಾರೆ Centre Point Kannada YouTube channel.